ಅಲ್ಲಿದೆ ತುಂಬ ಬಂದಿದ್ದು ಕೆರೆಯಲ್ಲಿ, ಅದರಿಂದ ಕಪ್ಪೆ ಮರಿಗಳು ಇರೋದು.
ನೀವೆಲ್ಲ ಆಯುಧ ಪೂಜೆಗೆ ಬಂದಿರೋದಾ?
ಹೌದು, ನಾವೇ ಪೂಜೆ ಮಾಡೋರು.
ನೀವೆಲ್ಲ ಪೂಜೆ ಮಾಡ್ದಾರ್ಯಾ? ಏನವ ಮಾಡಿ ಮಾಡಿ, ಒಳ್ಳೇದಾಗ್ಲಿ. ಹ್ಞೂ ಬಂಧುಗಳೇ, ತುಂಬ ಹೃದಯದ ನಮಸ್ಕಾರಗಳು. ಇದೇ ಮುದ್ದು ಮಲೆ ನೋಡಿ. ನಾವು ಇವಾಗ ಆಯುಧ ಪೂಜೆ ಪ್ರಯುಕ್ತವಾಗಿ ಮಲೆ ಮಹದೇಶ್ವರ ಬೆಟ್ಟ ನೋಡಿ. ಬೆಟ್ಟದ ಸಾಲುಗಳು ನಿಂತಿವೆ. ಅದು ಸಂಕಲಮಲೆ, ಅದು ಇದು ಮೆದಗುಮಲೆ, ಅದು ಬೇಡರ ಕಣ್ಣಯ್ಯನ ಮಲೆ, ಅದು ಸೆಂತೆಕ್ಕನ ಮುನಿಯೇಶ್ವರ ಮಲೆ. ಇದು ಸೆಂತೆಕ್ಕನ ಮುನಿಯೇಶ್ವರ ಮಲೆಯಲ್ಲಿ ಒಂದು ವಿಶೇಷ ತೋರ್ಕೊಡ್ತಾ ಇದ್ದೀನಿ. ಇದನ್ನ ಮೊಟರು ಮಳೆ ಅಂತಾರೆ. ಮೊಟರು ಚಿಕ್ಕದಾಗಿದೆಯಲ್ಲ ಇದು, ಇದಕ್ಕೆ ಮೊಟರು ಮಲೆ, ಮೊಟರು ಬೋಳಿ ಅಂತ ಹೆಸರು ಇದಕ್ಕೆ. ಇದು ಯಾರಿಗೂ ಗೊತ್ತಿಲ್ಲ ಸಹ, ಆದ್ರೂ ನಾನು ನಿಮಗೆ ತೋರ್ಕೊಡ್ತಾ ಇದ್ದೀನಿ. ಮೊಟರು ಮಲೆ ಇದು ಸೆಂತೆಕಾನ್ ಮುನಿಯೇಶ್ವರ ಮಲೆ ನೋಡಿ. ಇದು ವೀರೇಶ್ವರ ಮಲೆ. ಒಂದು ಕಡೆ ಬಂದೆ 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 ಪಟಾಕಿ ಹೊಡೆಯವ, ಆಯುಧ ಪೂಜೆ ಪ್ರಯುಕ್ತ ಪಟಾಕಿ ಹೊಡೆಯವ. ಆಯುಧ ಪೂಜೆ, ಆಯುಧ ಪೂಜೆ ವಿಶೇಷ ಕಾರ್ಯಕ್ರಮ. ಆಯುಧ ಪೂಜೆ ಇದೆ. ಆಯುಧ ಪೂಜೆಯ ಮಾಡವ ಬನ್ನಿ, ಗಾಡಿಗಳ ತನಿ ಆಯುಧಗಳ ತನಿ.
ಬೇಡ, ನಂಗೆ ಸ್ವೀಟ್ ಕೊಡ್ರಿ. ಏನೋ ಜಾಮು ತಿಂದ್ರೆ ಇಲ್ವಾ? ಓಪನ್ ಮಾಡಿ.
ಆಯುಧ ಪೂಜೆ ಸ್ಟೂಲ್ಸ್ಗಳು. ಗಂಟೆ ಆಡ್ಸಪ್ಪ ತಮ್ಮಡಪ್ಪ, ಗಣಿ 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 ಅನ್ಬೇಕು. ಹಾ
ಗಾಡಿ ತೋರ್ಸು.
ನಿಧಾನಕ್ಕೆ ಬಾ, ಮಾಡು ಉಮೇಶ, ನಿಧಾನಕ್ಕೆ ಮಾಡ್ಬೇಕು ಯಾವಾಗ.
ಎಲ್ಲ ಕಡೆ ತಕೋದ್ ನೋಡು. ನಿಧಾನಕ್ಕೆ ಮಾಡು ಉಮೇಶ, ನಿಧಾನಕ್ಕೆ ಮಾಡು. ಕೊಡಿಲ್ಲ
ಕೊಡು ಒಂದ್ ಸ್ವಲ್ಪ ಹಂಗೆ.
ಹಂಗೆ ಹೋಗು. ತೋರ್ಸ, ಹಂಗೆ ತೋರ್ಸೋಗ.
ಮೆಲ್ಲಿಗೆ ಹೋಗೋ, ನಿಧಾನಕ್ಕೆ ಹೋಗೋ.
ಏನು ಅರ್ಜೆಂಟ್ ಏನಿಲ್ಲ. ಕೆಂಡಾಗ ಸೈಡ್ಸವ್ರ
ನೋಡ್ಬಿಟ್ರೆ
ತೋರ್ಸುದಾ?
ನೀನೇ ಮುರ್ದು ಬಿಟ್ಟು ಮಲಗಿರೋದು.
ಆ ಕಡೆ ಮಾಡು. ಹಾಂ, ಮಾಡು. ಸರಿ ಬಿಡು, ಎರಡೇ ತೋರ್ಸು. ಒಂದು ಕಾಯಿ ಎತ್ಕೊಬೇಕು. ಹೌದು.
ಬರ.
ಇಲ್ಲಿ ಇಲ್ಲಿ ತೋರ್ಸ್ ತೋರ್ಸ್ ತೋರ್ಸ್. ತಗೋ.
ಕಟ್ಟಿಗಾಲಿಯಾ?
ಓ, ಯಾರಪ್ಪ ಕಾಯಿ ಸರಿಯಪ್ಪ, ತೋರ್ಸು ಕಾಯಿ ಎತ್ಕೊಂಡು.
ಎಡೆ ಆಗೋಗ್ಲಿ.
ಆಯುಧ ಪೂಜೆ ವಿಶೇಷ ಕಾರ್ಯಕ್ರಮ.
ಎತ್ಮಾರ ಬಾಣ ರಾಗಿ ಉಳಿದ್ರೆ ಎತ್ ಮಾಡ್ಬಿಡ.
ಹ್ಮ್ ಹಂಗೆ ಹಂಗೆ ನೋಡ, ಹಂಗೆ ನೋಡ, ಬಳಸಿ ರೂಪಾಯಿ ಹಂಗೆ ಒಂದು ರೌಂಡ್ ಕಟ್ ಮಾಡ್ಬಿಡ.
ಚಲೋ, ಫುಲ್ ನಿಧಾನಕ್ಕೆ ಅಲ್ಗಂಟ ಫಾಸ್ಟ್ ಆಗಿ ಎತ್ ಬರ್ಕಯ್ಯ.
ಕಾಯಿ ಸೆರೆಯುವುದು
ರೋಬೋಟ್ ಮತ್ತೆ ಹಾ ಸಿಕ್ಕಂಬೇಕು.
ಹಳೇ ಪುರಾತನ ಕಾಲದ ಸೆರೆಮನೆ.
ಕಡಿ ಬಿಡಿ ಕೊಲ ಅದು ಬಿದ ಹೋಯ್ತ.
ಕಡ್ಡಿ ಪಡಿ ಅಂತ ಕೊಟ್ರಲ್ಲ ಅವ ಕಡ್ಡಿ ಪಡಿ ಕಡ್ಡಿ ಪಡಿ.
ಮಾಡ ಐದು ಮಲ ಮಲ ಮತ್ತೆ.
ಯಾಕೆ ಹೋಗ ಹೋಗ.
ಇರ ಇರ ಇಟ್ಟಿದ್ದು ಬೇರೆ ಸೀಲ್ ಇತ್ತಿರ್ಲ ಹೊಡಿರ ಬಿಡಿಲ್ವಾ?
ತಗೋ ತಗೋ.
ಇವಾಗ ವಿಡಿಯೋ ಮಾಡೋದು ಇವಾಗಲ ಇವಾಗ ತಾ ವಿಡಿಯೋ.
ಕರ್ಪೂರ ಕೊಡ್ರಪ್ಪ. ರೋಡ್ ನಿಂಬುದಷ್ಟೇ.
ಒಂದೇ ಏಟು, ಒಂದು, ಎರಡು, ಮೂರು, ನಾಲ್ಕು, ಐದು
ಹಾಂ, ತೊಳೆದ್ಬಿಡ್ರಪ್ಪ.
ಇಲ್ಲ, ನಮ್ಮ ಬಾವಣೂ ಇಲ್ಲ, ಫೋನು ಇಲ್ಲ.
ಹೋಗ್ಲಿ ಬಿಡು.
ಹೋಯ್ತಾ.
ಹಾ, ಆಯ್ತು, ವಾಪಸ್ಸು ರಿಟರ್ನು. ಕರ್ಪೂರ ಬೇಕು, ಕೆಳಗೆ ಬೀಸು. ಹೊಡೆ ಅದ್ರ ಮೇಲೆ. ಓ ಫೈನ್.
ಬಂಧುಗಳೇ, ತುಂಬ ಹೃದಯದ ನಮಸ್ಕಾರಗಳು. ಇಂದು ಮಲೆ ಮಹದೇಶ್ವರ ಬೆಟ್ಟ ಆಯುಧ ಪೂಜೆ ವಿಶೇಷ. Male Mahadeshwara S M M S ಎಲ್ಲ ಬಸ್ಗಳೆಲ್ಲ ನಿಂತಿದೆ, ಪೂಜೆ ಆಯ್ತಾ ಇದೆ. ಎಸ್ ಎಮ್ ಎಮ್ ಎಸ್ ಬಸ್ಗಳು ಎಷ್ಟು ಬಸ್ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಬಸ್ ಇದೆ ಎಲ್ಲ.